ಏವ ಇದ ಎಷ್ಟು ದೂರ ಅದ ಶರಣವಕ್ಕ ಮನಿಯ?
ಏ ನಮ್ಮವ್ವ, ಇದ ಮನೆ ಯವ್ವ, ತೈ ಕರಿತೀನಿ. ಯಾರು ಇಲ್ಲಲ್ಲ, ಓಡಾಡಲ್ಲ ಯಾರು ನೋಡಿ, ಯಾರು ಯಾರಿದ್ರ ಬಾಯವ್ವ ಮನ್ಯಾಗ? ಅಯ್ಯಯ್ಯ ಬರ್ರಿ ಬರ್ರಿ ಅಕ್ಕೋರ ಬರ್ರಿ. ಅಲ್ಲ ಈಗ ಬಂದ್ರೇನ? ಅಲ್ಲ ಇಡ್ತಾನೆ ಇಲ್ಲೇ ನಿಂತಿದ್ದೆ ನೋಡ್ರಿ ನಾನು. ಬರ್ತೀರೇನು ಬರ್ತೀರೇನು ಕಾಯ್ಕೊಂಡು ನಿಂತಿದ್ದೆ. ಹಂಗ ಒಳಗ ಅಡಿಗೆ ಮಾಡಕತ್ತಾರಲ್ಲ, ಅದಕ್ಕೆ ಕೂಗಿದ್ರಂತ ಹೋದಿರ್ರಿ. ಬರ್ರಿ, ಏನ್ ಅನ್ಕೋಬೇಡ್ರಿ ಅವ್ವ, ಇಲ್ಲೇ ಇದೆ ಇಡ್ತಾನ, ನೀವು ಬರ್ತೀರಿ ಅಂತ ಕಾಯಕತ್ತಿದ್ದೆ, ಬಂದ್ರಿ ಬರ್ರಿ. ಏ ಅಪ್ಪ ಯಾರಿದ್ರು ಬರ್ರಿ ಇಲ್ಲಿ ತಮ್ಮ, ಬರ್ರಿ ಇಲ್ಲಿ ಗಂಟುಗಳು ಇಳಿಸ್ಕೊ ಬರ್ರಿ ಅವ್ವ, ಬರ್ರಿ. ಅಯ್ಯ ಇಲ್ಲ ಕೇಳ್ರಿ, ಜಗಲಿ ಎಲ್ಲ ಹೇಳ್ರಿ, ಜಗಲಿ ಮುಂದೆ ಹೋಗಿ ಇಡ್ತೀವತ್ರಿ, ನಾವೇ ಇಡ್ತೀವತ್ರಿ. ಅಯ್ಯ ಹೌದವ್ವ, ನಾವೇ ಇಡ್ಬೇಕವು. ವೈಕಿಶಿಂದ್ರ ಜಗಲಿ ಮುಂದೆ ದೇವ್ರ ಮನೆಗೆ ಇಡ್ತೀವತ್ತ, ದೇವ್ರ ಮನೆ ತೋರಿಸ್ ನಡ್ರಿ ಅವ್ರಿಗೆ. ಅಯ್ಯ ಆತ್ ತೋರಿವ, ಬರ್ರಿ ಒಳಗ್ ನಡ್ರಿ, ಎಲ್ಲರೂ ಒಳಗ್ ನಡ್ರಿ. ಜಗಲಿ ಮುಂದೆ ಇಟ್ಕೇಶಿಂದ್ರ ಆಮೇಲೆ ಕಾಲ್ ತಕ್ಕೋತ್ರಿ, ನಡ್ರಿ ಒಳಗ್ ನಡ್ರಿ. ಅಣ್ಣವ್ರ ಆರಾಮಿದ್ರಲ್ರಿ?
ಹ್ಞೂ ರೀ ಅಕ್ಕೋರ, ಆರಾಮಿದ್ವಿ ನೋಡ್ರಿ ಎಲ್ಲ. ನೀವು ಆರಾಮಿದ್ದೀರಿಲ್ರಿ? ಎಲ್ರಿ ಕಾಣಲ್ಲಾಗ್ಯಾರಲ್ರಿ ಅಣ್ಣವ್ರು ಕಾಣಲ್ಲಾಗ್ಯಾರ?
ಅಯ್ಯ ಅವರು ಇಲ್ಲಿ ಮಠ ಇಲ್ಲೇ ಇದ್ರಿ, ಈಗ ಬಾಜಿಯವ್ರಿಗೆ ಹೇಳ್ತೀನಿ ಅಂತ ಹೋಗ್ಯಾರಿ. ಅದಕ್ಕೆ ಬರ್ತಾರೆ ನಡ್ರಿ, ಒಳಗ್ ನಡ್ರಿ ಅಣ್ಣವ್ರು. ಎಲ್ಲಿ ಮತ್ತೆ ತಮ್ಮವ್ರು ಯಾರು ಕಾಣಲಾಗಿರಲ್ರಿ? ಏ ಬರ್ತಾರ್ರಿ ಅವರು, ಟೆಂಪೋದವರಿಗೆ ನಿಂದ್ರಸ್ಲಕ್ ಹೇಳಕತ್ತಾರಲ್ಲಿ. ಅದಕ್ಕೆ ನಾವ ಇವೆಲ್ಲ ಹೊಸು ಗಂಟದ ಇಟ್ರ ಆಯ್ತತ್ ಹೇಗಿಸಿದ್ರ ಬಂದಿರಿ. ಹಂಗ ನಡ್ಕೊಂಡು ಬರಕತ್ತಾರ, ಹಿಂದ್ ಬರಕತ್ತಾರ ಗಂಡಸರು. ಏನ್ ಭಾಳ ಇಲ್ರಿ, ಒಂದಿಬ್ಬರ ಹಟ್ಟಾರಿ. ನಾವ ಹೆಣ್ಮಕ್ಳ ಭಾಳ ಬಂದೀವ್ರಿ, ನಡ್ರಿ. ಏ ಯಾಕಲ್ಲ ತೋರವ, ಬರ್ರಿ ಒಳಗ್ ನಡ್ರಿ, ಒಳಗ್ ನಡ್ರಿ.
ಯವ್ವ ನಾ ಹೊರಗೆ ಇರ್ತೀನಿ, ಬಸ್ಸು ಮತ್ತು ಡ್ರೈವರ್ ಅದು ಹೊರಗಾರ, ಅಲ್ಲೇ ಹೊರಗೆ ಇರ್ತೀನಿ ಅಂತ. ಹಾಂ
ಅಯ್ಯ ಆತ್ ತೋತಮ್ಮ, ಹಂಗ ಮಾಡಿ ಹೊರಗೆ ಕುಂದ್ರಿ ಅಣ್ಣಾರ, ಹೊರಗಾರ ನೋಡ್ರಿ ಮನೆಯವರೆಲ್ಲ ಹೊರಗಾರ ರೀ. ನೀವು ಅಲ್ಲೇ ಇರ್ರಿ, ಚಾ ಕಳಿಸ್ತೀನಿ ಅಂತ್ರಿ ಅಣ್ಣಾರ, ಕುಡೀರಿ, ಡ್ರೈವರ್ಗೂ ಕೊಡ್ರಿ ಚಾ ಅದು. ಹಾಂ
ಆಯ್ತು ತೋರಿ, ಯಾಕೆ ಅಲ್ಲಕ್ರಿ.
ಅಯ್ಯ ಸರು, ಅಲ್ಲ ಕುಬಸಂತರ ಮನ್ಯಾಗ ಒಂದಿನ ಕಾಣಲಾಗ್ಯಾರ, ಮತ್ತೆ ಏನು ತಯಾರಿನೇ ಮಾಡಿಲ್ಲಲ್ಲ ಏನ?
ಅಯ್ಯ ಇಲ್ರಿ ಅವರ, ನಾವು ಕುಬು ಸಾಮಾನ್ಯ ಮಾಡಲಾಗಿವ್ರಿ. ಇಲ್ಲೇ ಬಾಜುಕ ಕಲ್ಯಾಣ ಮಂಟಪ ಅದ ರೀ, ಕಲ್ಯಾಣ ಮಂಟಪದಾಗ ಇಟ್ಬಿಟ್ಟಿವ್ರಿ. ಯಾಕಂದ್ರೆ ನಮಗೂ ನಡ್ಬರ್ಕ ನಡುವಿನ ಬೀಗರು ಬಕ್ಳಾರ ರೀ, ಬರೋದು ಹೋಗೋದು ಆಕೈತಿ. ಸುಮ್ಮನೆ ಬಂದವರಿಗೆ ಹೋದವರಿಗೆ ಮಾತಾಡ್ಸೋದಾಗಲ್ಲ, ಬಿಡೋದಾಗೋದಿಲ್ಲ. ಮನ್ಯಾಗ ಇಟ್ಕೊಂಡ್ರೆ ಎಲ್ಲ ಗೋಜಿರವು. ಅದಕ್ಕೆ ಬ್ಯಾಡ ಹೇಕಿಸಿಂದ್ರ ಸುಮ್ ಕಲ್ಯಾಣ ಮಂಟಪದಾಗ ಇಟ್ಟಿವ್ರಿ. ಉಣ್ಣಾಕ ತಿನ್ನಾಕ ಎಲ್ಲ ಚಲೋ ಆಕೈತ್ರ ಮಂದಿಗೆ, ಅದಕ್ಕೆ ರೀ.
ಅಯ್ಯ ಹೌದ್ರಿ, ಭಾರಿ ಐತ್ ಬಿಡ್ರಪ್ಪ ಇದು. ಅಲ್ಲ ಈಗಿನ ಕಾಲದಾಗನು ಏನಂತಾರಲ್ರಿ, ಕಲ್ಯಾಣ ಮಂಟಪದಾಗ ಇಟ್ಟಿರಂದ್ರ ಭಾರಿ ಬಿಡ್ರಿ ನೀವ. ಕುಬಸ್ನು ಅಲ್ಲ ಖರ್ಚು ಬಕ್ಕಳ ಆಗಂಗಿಲ್ಲ ಶರಣವ ನಿಮ್ಗ? ಅಲ್ಲ ಕುಬಸ್ ಮಾಡೋದು ನೀವು ಇರ್ತೈತಿಲ್ಲ, ಮತ್ತೆ ಖರ್ಚು ಆಟ ಖರ್ಚು ಕೊಡ್ತೀರಾ ನೀವು?
ಯವ್ವ ಇರವ, ನಮ್ದು ಏನು ಐಸತೈತಿ ಅದು ನಾವು ಕೊಡ್ತೀವ. ಅಲ್ಲ ಎಲ್ಲ ಕಿಡಲಕ್ಕ ಅವ್ರ ಖುಷಿ ಅಲ್ಲನ, ಅವ್ರ ಖುಷಿ ಬಂದಲ್ಲಿ ಇಡ್ತಾರ, ಅದಕ್ಕೆ ಯಾಕೆ ನಾವು ಬೇಡ? ನಾವು ನಾವು ಮೊದಲೇ ಹೇಳ್ಬಿಟ್ಟಿವಿ, ನಮ್ದು ಏನು ಮಾಡೋದೈತಿ ಹೇಳ್ರಿ, ನಾವು ಅದು ಮಾಡ್ತೀವಿ ಅಂತ ಹೇಳಿವಿ. ನಮ್ಗೆ ಎಷ್ಟು ಹೇಳಾರ ಅಟ್ ಮಾಡಕತ್ತೀವಿ ನೋಡುವ ನಾವು. ಅಯ್ಯ ಅವರ ಅಲ್ರಿ, ಅವರ ಖರ್ಚು ಕೊಡ್ಬೇಕು ನಾವ ಕೊಡ್ಬೇಕಂತ ಅನ್ನೋ ಮಾತೈತೇನ್ರಿ? ಅಲ್ಲ ನಮ್ಮ ಮಗಳು, ನಮ್ಮ ಸೊ ನಮ್ಮ ಮಗ, ನಮ್ಮ ಸೊಸಿ ಮುಂದೆ ಹುಟ್ಟಾದು ನಮ್ಮ ಮಗಳ ನಮ್ಮ ಮಗ ಇರ್ತಾನೆ. ಅಲ್ಲ ನಮ್ಮ ಮಕ್ಕಳ ಸಲುವಾಗಿ ನಾವು ಖರ್ಚು ಮಾಡ್ಲಿಕ್ಕಂದ್ರೆ ಮತ್ತೆ ಯಾರು ಮಾಡ್ತಾರ್ರಿ? ಆ ನೇಮಕ್ಕೆ ಏನೈತಿ ಚಾಜ, ಆ ಚಾಜ ಮಾಡಿಸ್ಕೊಂಡಿವ್ರಿ ಅಟ್ಟಾರಿ ನಾವು. ಅದೆಲ್ಲ ನಮ್ಮ ಖುಷಿಗೆ ನಾವು ಮಾಡಕತ್ತೀವ್ರಿ ಕಲ್ಯಾಣ ಮಂಟಪದಾಗ. ಪಾಪ ನಾವು ಯಾಕೆ ಅವ್ರ ಕೈಲಿ ಇಸ್ಕೊಳ್ಳೋದು ಹೇಳ್ರಿ? ಅವೆಲ್ಲ ಹಳಿ ಕಾಲದಾಗ ಇದ್ದವ್ರಿ, ಅವರ ಕೊಡಬೇಕು ಇವರ ಮಾಡಬೇಕು ಅಂತ ಹೇಳ್ಕಿಸಿಂದ್ರ ಅವಾಗ ಸ್ವಲ್ಪ ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡ್ತಿದ್ರು, ಇಲ್ಲ ಮನ್ಯಾಗ ಕರಿಗಡೆ ಮಾಡ್ತಿದ್ರು. ಅದಕ್ಕೆ ಏನಂತಂದ್ರೆ ತವ್ರ ಮನೆಯವ್ರು ಮಾಡ್ಲಿ ಅಂತಿತ್ರಿ. ಅಲ್ಲ ನಾವು ಏನಂತಂದ್ರೆ ನಮ್ಮ ಖುಷಿ ಸಲುವಾಗಿ ನಾವು ದೊಡ್ಡದಾಗಿ ಮಾಡ್ತೀವ್ರಿ. ಪಾಪ ಅವ್ರಿಗೆ ಕೊಡೋಂದ್ರೆ ಹೆಂಗೆ ನಡಿತೈತ್ರಿ? ಅಲ್ಲ ನಮ್ಮ ಮಕ್ಕಳು ಎಲ್ರಿ ಬರೋದು, ಅದಕ್ಕೆ ನಾವ ಮಾಡ್ತೀವ. ನೇಮಕ್ಕೆ ಏನೈತಲ್ಲ ಅಟ್ಟ ಕೊಟ್ಟು ಬಿಡ್ರಿ ಸಾಕು, ನೇಮ ಬಿಡ್ಬಾರ್ದಲ್ರಿ, ಏನು ಬಿಟ್ರು. ಅದಕ್ಕೆ ರೀ ಅಟ್ಟ ಹೇಳಿವ್ರಿ ನಾವು. ಅವ್ರು ಹ್ಞೂ ಅಂದಾರಿ, ಮಾಡ್ಲಕತ್ತದ ನೋಡ್ರಿ.
ಇವ ಭಾರಿ ಬಿಡುವ ಇವ. ಅಲ್ಲ ಶಣವಕ್ಕ, ಗಂಗವಕ್ಕ, ಈಗಿನ ಕಾಲಾಗು ಇಂಥ ಬೀಗರಲ್ಲಿ ಸಿಗ್ತಾರ ಅನ್ನ ಕೋಡಿ.
ಏ ಏನ್ ಭಾರಿ ಆತ್ ನೋಡು. ಅಲ್ಲ ಆ, ನೋಡು, ತಮ್ದ ಖರ್ಚು ಹಾಕೊಂಡ್ ಕಿಶಿಂದ್ರ ಈ ದೊಡ್ಡ ಕುಬ್ಸ ಮಾಡಕತ್ತಾರ. ಮತ್ತೆ ಭಾರಿ ಬಿಡು ಮತ್ತೆ ಅವರು.
ಹ್ಞೂನವ್ವ ಯವ್ವ, ದೇವ್ರ ಎಲ್ಲ ಕೈ ಬಿಟ್ರು ಇದೊಂದು ಕೈ ಬಿಟ್ಟಿಲ್ಲ ನೋಡುವ ನಮಗ. ಚಲೋ ಬೀಗರ್ ಸಿಕ್ಕಾರ ಯವ್ವ ತಾಯಿ, ನಮ್ಮ ಪುಣ್ಯ, ನಮ್ಮ ಕವಿತಾನ್ ಪುಣ್ಯ ಅನ್ನಂಗ. ಎಲ್ರಿ ಕವಿತಾ ಕಾಣಲ್ಲಾಗಲ್ರಿ ಅವರ? ಅಯ್ಯವರ ಬರಕತ್ತಾಳ್ತಾಳ್ರಿ, ಬರ್ತಾಳ್ರಿ ಆಕಿ ರೆಡಿ ಆಗಾಕತ್ತಿದ್ದಿಲ್ರಿ, ಬರ್ತಾಳ್ತಾಳ್ರಿ, ಹೇಳಿನ್ರಿ ಬಂದಾರತ್ ಹೇಳಿನಿ, ಬರಕತ್ತಾಳ್ತಾಳ್ರಿ. ಆಯಿ ಆರಾಮಿದಿ? ಸಣ್ಣಯ್ಯ ಆರಾಮಿದಿರಿ? ಅಯ್ಯ ಇರವಕ್ಕನು ಬಂದಾಳಲ್ಲ, ಇರವಕ್ಕ ಆರಾಮಿದ್ರಿ ಅವ? ಹಾಂ ಯವ್ವ ಆರಾಮಿದಿರಿ ನೀವೆಲ್ಲರೂ? ಏವಾ ನನ್ನ ಬಂಗಾರ ಆರಾಮಿದಿ ನೋಡ ಯವ್ವ ನಾವು. ಹಾಂ ಅಲ್ಲ ಏನಂತನವ ನಿನ್ನ ಮಗ? ಹಾಂ ಆರಾಮ ನೀಲ? ಅಯ್ಯ ಆರಾಮರ, ಎಲ್ಲ ಆರಾಮಿದಿ ನೋಡ ನಾನು. ಎಲ್ಲಿ ಅಪ್ಪ, ಎಲ್ಲಿ ಅಪ್ಪ ಕಾಣಲಾಗಿರ್ಲ? ಏ ವಾ ನನ್ನ ಮಗಳು ಎಷ್ಟು ಚಂದ ಕಾಣಕತ್ತಿದೆ ನಮ್ಮವ್ವ. ನನ್ನ ಅದ್ರ ಸಿಡಿತೈತೆ ನೋಡು ತಾಯಿ, ನನ್ನ ಅದ್ರ ಸಿಡಿತೈತೆ, ಬಂಗಾರ ಆಗಿದೆ ಯವ್ವ. ಅಪ್ಪ ಹೊರಗರ ತಾಯಿ, ಹೊರಗರ. ಅವ್ವ ಯಾಕೆ ಅಳ್ತೀವಿ ಯವ್ವ? ಹಾಂ ಅಲ್ಲ ಇವಾಗ ಒಳದಾನ ನಿಂದು? ಇಲ್ಲವ ಯವ್ವ, ನೀನ್ ನೋಡಿ ಖುಷಿ ಆತ, ಅದಕ್ಕೆ ಕಣ್ಣ ನೀರು ಬಂದು ಆಟ ಭಾಳ ಚಂದ ಕಾಣಕತ್ತಿ ಯವ್ವ. ಸರು ಇವಾಗ ಅಳದನ? ಅಲ್ಲ ಖುಷಿ ಆಗದಂದ್ರೆ ಖುಷಿ ಪಡು, ಅದಕ್ಕೆ ಯಾಕೆ ಅಳ್ತಿದ್ ಹೇಳು? ಅಲ್ಲ ಮಗಳು ಕುಬ್ಸ ಮಾಡ್ಕೊಳಕತ್ತಾಳ, ಚಂದಾಗ್ಯಾಳ ಚಂದಾಳ, ಅಲ್ಲ ಮನಾರಿಟ್ಟು ಖುಷಿ ಆಳಲ್ಲ ಮಗಳು, ಇನ್ನೇನ್ ಬೇಕು ಹೇಳುವ? ಹಾಂ ಹೋಲ್ ಬಿಡು, ದುಃಖ ಆಕೈತಿ, ಹಂಗ ತಡ್ಕೋಬೇಕವ, ಕಣ್ಣೀರ್ ಹಾಕ್ಬಾರ್ದವ, ಅತ್ತ ಕುಬ್ಸ ಮಾಡೋದೈತಿ, ಕಣ್ಣೀರ್ ಹಾಕ್ಬಾರ್ದಂಗ. ಇಲ್ರತ್ತಿ ನಾ ಅಳಂಗಿಲ್ರತ್ತಿ, ಹಂಗ ಖುಷಿಗೆ ಕಣ್ಣೀರ್ ಬಂದು ಒಟ್ಟಾರಿ ಅತ್ತಿ. ಚಂದ ಕಾಣಕತ್ತೀವ. ಎಲ್ಲಿವ ನಿಮ್ಮ ಮಾಲಕ್ ಎಲ್ಲರ? ಯವ್ವ ಅವ್ರು ಹೊರಗೆ ಇದ್ದಿರ್ಬೇಕವ ಬಾ ಕುಂದ್ರ ಬಾ. ಎಲ್ಲಿ ಕಾಣಲ್ಲ ಗಿಡಲ್ಲ? ಅನಿತಾ ಸುನೀತಾ ಇಬ್ರು ಬಂದಿಲ್ಲನ? ಯವ್ವ ನಿಮ್ಮ ಅನಿತಾ ಹತ್ರ ಓದಾಕ್ ಹೋಗ್ಯಾಳವ, ಇನ್ನೇನು ಸುನೀತಾಳ ಆಕಿ ನೋಡು, ಏನು ನಾನು ನನ್ನ ತಲೆ ನೋಡುವ ಎಂಥದ ಅಲ್ಲ. ಈಕಿ ಅನಿತಾಳ ಸುನೀತಾ ಮತ್ತೆ ಓದಕ್ಕೆ ಹೋಗಿಲ್ಲ ಅನ್ನುವಾಗ ಎಲ್ಲಿ ಬರ್ತಾಳ ಆಕಿ? ಆಕಿ ಒಟ್ಟ ಬಂದಿಲ್ಲ. ಈಕಿ ಏನದಂದ್ರೆ ಆಕಿನ ಮೇನ ಇವತ್ತ ಪರೀಕ್ಷೆ ಆತ ಯವ್ವ ತಾಯಿ, ಅದಕ್ಕೆ ಆಕಿ ಬರಲಿಲ್ಲ. ಆಕಿ ಒಂದು ಸೌನ್ ಅಳಾಕತ್ತಿಲ್ಲ, ಮತ್ತೆ ಇನ್ನೇನು ಮಾಡೋದು ಪರೀಕ್ಷೆವಾ, ಅದಕ್ಕೆ ಬ್ಯಾಡವಾ ಅಂತ ಹೇಳಿ ಅಂದೀವಿ, ಬಿಡಿಸಿವ. ನಿಮ್ಮ ಲಕ್ಷ್ಮಿ ಅಂಟಿ, ನಿಮ್ಮ ಲಕ್ಷ್ಮಿ ಕಾಕಿ ಅಂತ ಇರುವತ್ತು ಹೇಳಿ ಬಂದೀವಿ. ಆಕೆ ಎಲ್ಲ ಅಳಾಕತ್ತಿದ್ಲು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ. ಅದಕ್ಕೆ ಇನ್ನೇನವ ನಿಮ್ಮ ಅಕ್ಕನ ಇಲ್ಲ ಬರ್ತಾಳ, ಮತ್ತೆ ಮುಂದೆ ಯಾವಾಗಾರ ಹೋಗತ್ತಿ ಅಂತ, ಇವಾಗ ಬ್ಯಾಡವಾ ಪರೀಕ್ಷೆ ಬರೀ ಅಂತ ಹೇಳಿ ಬಿಡಿಸಿ ಬಂದೀವಿ ನೋಡುವ. ಅಯ್ಯ ಹೌದಾ ನಮ್ಮಮ್ಮೆ? ಆತು ಇರ್ಲಾಕ್ ಬಿಡು, ಮತ್ತೆ ಇನ್ನೇನು ಮಾಡೋದಿತ್ತು ಪರೀಕ್ಷೆ ಇದ್ರೆ ಬರಿಬೇಕಲ್ಲ ಪರೀಕ್ಷೆ, ಪರೀಕ್ಷೆ ಬರಲಿ ಮೊದಲು. ಯವ್ವ ಎಲ್ಲಾರು ಕುಂದ್ರೆ ಕೂತು ಮಾತಾಡ್ರಿ, ಒಂದಿಟ್ಟು ಚಾ ಕಳಿಸ್ತೀನಿ ಅಂತ ಚಾ ಕುಡ್ಕಿಸಿಂದ್ರ ಕಲ್ಲ ಮಟ್ಟಕ್ಕೆ ಹೋಗಮಟ್ರಿ. ಹಾಂ ಕಲೆ ಅಲ್ಲೇ ಎಲ್ಲ ಊಟದೆಲ್ಲ ಅಲ್ಲೇ ವ್ಯವಸ್ಥೆ ಮಾಡ್ಯಾದ್ರಿ. ಮತ್ತು ನಾಷ್ಟಾಗಿನ ಮಾಡ್ತೀರಿ ಮತ್ತೆ? ಅಯ್ಯ ಬ್ಯಾಡ್ ಬಿಡಿವ, ಈಗ ನಾಷ್ಟ ಮಾಡೋದೆಲ್ಲ ಮಾಡ್ಕೊಂಡ ಬಂದಿರಿ ಮನ್ಯಾಗ, ಏನು ಭಾಳ ದೂರಿನ ದಾರಿಲ್ಲ ಏನಿಲ್ಲ, ಮಾಡ್ಕೊಂಡ ಬಂದಾದ್ರೆ ಎಲ್ಲ ಆಗ್ಯದ್ರಿ. ಈಗ ನೀವೇನು ಅದೇನು ಗೋಜಿಗೆ ಇಟ್ಕೊ ಹೋಗ್ಬೇಡ್ರಿ ನಾಷ್ಟ ಪಿಷ್ಟ ಅಂತ ಹೇಳಿ, ಒಂದು ಕಪ್ ಚಾ ಕೊಟ್ಬಿಡ್ರಿ ಎಲ್ಲರಿಗೂ ಸಾಕ್ರಿ. ಹೌದ್ರವ, ಅವೆಲ್ಲ ಏನು ಮಾಡಕ್ಕೆ ಹೋಗ್ಬೇಡವ ಯವ್ವ, ಈಗ ಸುಮ್ಮನೆ ಅವೆಲ್ಲ ಮಾಡ್ಕೊತ ಕೂತ್ರೇನೋ ಇದು ಆಗಂಗಿಲ್ಲ. ನಾಷ್ಟ ಏನೆಲ್ಲ ಮಾಡೇ ಬಂದೀವಿ, ಚಾ ಇಟ್ಟು ಕೊಟ್ಟು ಬಿಡ್ರಿ, ಹೋಗೋಣಂತ ಮತ್ತೆ ಆ ಕಡೆ. ಆತ್ ತೋರ್ವ, ಎಲ್ಲಾರು ಕೂಡ್ರಿ, ಇದು ಮಾಡ್ತಾ ಕವಿತಾ ನೀ ಹಳ್ಳು ಹೋಗಿವ, ಕರ್ಕೊಂಡು ಹೋಗಲ್ಲಿ, ಯಾರ ಒಂದಿಬ್ರು ಪೋರಿಗಳಾರ ನೋಡು, ಯಾರಿಗ ನಾಲ್ಕು ಮಂದಿಗೆ ಜೊತೆ ಮಾಡ್ಕೊಡ್ಕೆ ನೀ ಹಳ್ಳು ಹೋಗು. ಮತ್ತು ಚೌಕಾಸಿ ರಾಯವ ಪ್ಯಾಂಟನಿಗೆ, ಹಾಂ ಅದೇನು ಮ್ಯಾಗ ಆದತ್ತ, ಅದೇನೋ ಫಂಕ್ಷನ್ ಹಾಲ್ ಮ್ಯಾಲ ಆದತ್ತ ಫಂಕ್ಷನ್ ಮಾಡೋದು, ಕೆಳಗೆ ಊಟ ಆದಂತ, ಅದಕ್ಕೆ ಮತ್ತೆ ಮ್ಯಾಲ ಹೋಗ್ಬೇಕು, ಜರ ಹಳ್ಳಿಗೆ ಏರ್ ನೋಡು. ಹಾಂ ಹಿಂದೆ ಬರ್ತಾರೆ ನಿಮ್ಮ ಅವ್ವ ಎಲ್ಲರೂ ಹಿಂದೆ ಬರ್ತಾರೆ, ಅವ್ರು ಒಂದಿಟ್ಟು ಚಾಗಿ ಕುಡ್ಕಿಸಿಂದ್ರ ಬರ್ತಾರ, ನೀ ಜರ ಹಳ್ಳಿಗೆ ಹೋಗು. ಹಾಂ ಹ್ಞೂ ರೀ ಅತ್ತಿ, ಆತ್ ತೋರಿ ಅಂದ್ರೆ. ಯವ್ವ ನೀವು ಚಾದು ಕುಡ್ಕಿಸಿಂದ ಬರ್ರಿ, ಅಯ್ಯ ಹಳ್ಳಗೆ ಬರ್ರಿ. ಹಾಂ ನಾ ಹಳ್ಳಗೆ ಹೋಗಿರ್ತೀನಿ ಅಂತ ಹೋಗಕ್ಕೆ ತಡಾಕೈತೆ ನಂಗೆ, ಹಳ್ಳಗೆ ಹೋಗ್ತೀನಿ, ನೀವೆಲ್ಲ ಕುಡ್ಕೆ ಬರ್ರಿ. ಹಾಂ ಅಯ್ಯ ಆತು ಯವ್ವ.
ಯವ್ವ ಸರು, ನೀ ಏನ ಹೇಳವ ಯವ್ವ? ಅಲ್ಲ, ಇಂಥ ಬೇಗರು ಸಿಗ್ಬೇಕಂದ್ರ ಪುಣ್ಯ ಮಾಡಿ ಬಿಡುವ ಯವ್ವ ತಾಯಿ. ಅಲ್ಲ, ಈಗಿನ ಕಾಲದಾಗ ಯಾರು ಅಂತ ಪರಿ ತಮ್ಮ ರೊಕ್ಕ ಖರ್ಚು ಮಾಡ್ಕೇಸಿದ್ರೆ ಈ ಪರಿ ಕುಬ್ಸ ಮಾಡ್ತಾರ ನಿನ್ನ ಕೋಡಿ? ಆ ನೋಡು ಎಂತ ಚಂದ ಕಲ್ಯಾಣ ಮಂಟಪದಾಗ ಇಟ್ಟಾರತ್ತ, ಎಷ್ಟು ಕಾಳಜಿ ಮಾಡ್ತಾರ ಸುಸಿಗಿ, ಏನ್ ಕತಿ. ಏ ಯವ್ವ, ಪುಣ್ಯ ಮಾಡ್ಯಾಡ್ಬಿಡು. ಓ ಯವ್ವ, ನಿನ್ನ ಮಗಳ ಪುಣ್ಯ ಮಾಡ್ಯಾಡ್ಬಿಡು.
ಇವ ಇದೇನಂತಿ ಖರೆ ಅಂದಿ ನೋಡುವ ಇವ ತಾಯಿ. ಆ ಲಲಿತಮ್ಮಕ್ಕ ಖರೆ ಖರೆ ಹೇಳ್ ನೋಡುವ ಇದೊಂದು ಮಾತ. ಭಾಳ ಅಂದ್ರೆ ಭಾಳ ಪುಣ್ಯ ಮಾಡಿ ಇವ ಇಂಥ ಬೀಗರು ಸಿಗ್ಬೇಕಂದ್ರೆ. ಮದ್ವೆಯಾಗ್ನು ಒಟ್ಟ ಏನು ಒಂದಿಟ್ಟು ಗೋಜಿರ್ಲಿಲ್ಲ ಅವ್ರದ್ದು. ಹ್ಞೂ ಸುಮ್ಮ ಸಾಮೂಹಿಕ ವಿವಾಹದಾಗ ಮದುವೆ ಮಾಡ್ಕೊಂಡ್ರು. ಆಮೇಲೆ ಏನಂತಂದ್ರೆ ಬಾಂಡೆ ಬರಿ ಕೊಡ್ತೀವಂದ್ರೆ ಅದಕ್ಕೂ ಬ್ಯಾಡ ಅಂದರು. ನಾವೇನು ಮಾಡೋಣ್ರಿ ಬಾಂಡೆ ಬರಿ ತೊಗೊಂಡು, ನಮ್ಗೇನು ಒಂದು ನಾಲ್ಕು ಮಕ್ಕಳಾರ, ಇರೋ ಒಬ್ಬ ಮಗ ಮನಾರ್ ಬಾಂಡೆ ಅವ ಹಾಂಡೆ ಅವ ಎಲ್ಲ ಅವ, ನೀವೇನು ಕೊಡಬೇಡ್ರಿ ಅಂಥೇಳಿ ಒಟ್ಟ ಏನು ಇಸ್ಕೊಳ್ಳಿಲ್ಲ. ಒಳ್ಳೆ ಏನು ಎದ್ದೆದಕ್ಕೂ ಏನು ಇಲ್ಲ ನೋಡು. ಹ್ಞೂ ಹಂಗಂತೇಳಿ ಅವ್ರು ಯಾವ ಹಬ್ಬಕ್ಕೂ ಕಳ್ಸೇ ಇಲ್ಲ ನೋಡು ಒಟ್ಟ ನಮ್ಮ ಮನೆಗೆ. ನಮ್ಮ ನಮಗೂ ಇರಕ್ಕೆ ಒಬ್ಬ ಸೊಸಿ ಅಲ್ರಿ, ಕಳಿಸಿ ನಾವೇನು ಮಾಡಮು, ಹಬ್ಬ ಇಲ್ಲ ಮಾಡ್ತಾಳ್ರಿ ಹಬ್ಬ ಇಲ್ಲ ಮಾಡ್ತಾಳ ತಂದು ಎಲ್ಲ ಅವರೇ ಮಾಡ್ಕೊಂಡ್ರು ನೋಡು. ಹಬ್ಬಕ್ಕೊಮ್ಮೆ ಸೀರೆ ತರೋದು ಎಲ್ಲ ತರೋದು ಎಲ್ಲ ಅವರ ಮಾಡ್ಯಾರ ನೋಡುವ. ನಮ್ಗೆ ಏನೇನೇನು ಎದ್ರದ್ದು ಖರ್ಚಿಟ್ಟಿಲ್ಲ. ಈಗೇನು ಕುಬ್ಸ ಒಂದು ಮಾಡೋದಿತ್ವ ನಾವು, ಮತ್ತು ಅದನ್ನು ಸಣ್ಣತಿನ ಮಾಡ್ತೀನಿ ಅಂತ ಹೇಳಿ ಅದನ್ನು ಅವರ ಒಪ್ಕೊಂಡ್ರು, ಅವರ ಮಾಡಕತ್ತಾರ ನೋಡ್ರು.
ಇರಲ್ಲ ತಗೋರ ಯವ್ವ. ಅಲ್ಲ, ದೇವರು ಒಂದ್ ಕಡೆ ಕಿತ್ಕೊಂಡ್ರ ಒಂದ್ ಕಡೆ ಕೊಡ್ತಾನಂತ. ನಿಮ್ಮ ಹೆಣ್ಮಕ್ಳು ಹಂಗ ಮಾಡಿದ್ರು ಮತ್ತೆ ಬೇರೆ ನೋಡ್ಬೇಕಲ್ವಾ, ನೋಡ್ಲಕತ್ತಾರ ಮತ್ತೆ ಅವ್ರ ಅಕ್ಕ ತಂಗಿ ಪ್ರೀತಿ ಪ್ರೇಮ ಅದ, ಅದಕ್ಕೆ ಮಾಡ್ತೀನಿ ಅಂತ ಮಾಡಕತ್ತಾಳ. ಅದಕ್ಕೆ ತಕ್ಕನಂಗ ಮತ್ತೆ ಅವ್ರು ಗಂಡ ಮನೆಯವರು ಚಲೋ ಅರ ಪಾಪ, ಅವ್ರು ಮಾಡ್ಕೊಳಕತ್ತಾರಲ್ಲ ತಗೋ. ಒಟ್ನಾಗ ಎಲ್ಲ ಚುಕೂಡಿ ಚಲೋ ಆದ್ರ ಅಟ್ಟ ಸಾಕಲ್ವಾ ಸರು, ಇನ್ನೇನ್ ಬೇಕೈತಿ ಹೇಳು?
ಹ್ಞೂನವ ಯವ್ವ, ಅಟ್ಟ ಸಾಕು ನೋಡೋದಿನ ತಣ್ಣ ತಣ್ಣಗ ಬಾಣಿತನ ಇಟ್ಟ ಆಗ್ಬಿಟ್ರೆ ಚಲೋ ಆಯ್ತಂದ್ರೆ ಅಟ್ಟ ಸಾಕಯ್ವ, ಮತ್ತಿನ್ನೇನು ಬ್ಯಾಡ ನೋಡ ಮಗ. ಏವ ಎಲ್ಲ ಚಲೋ ಆಕತ್ ತಗೋ ಯಾಕ, ನೀ ಯಾಕೆ ಚಿಂತೆ ಮಾಡ್ತಿ? ಅಲ್ಲ ಇನ್ನೂ ಅವ್ರ ಏನು ಬಾಣ ತನಕ ನಮ್ಮ ಮನೆಗೆ ಕಳ್ಸಿದ್ರ ಏನ ಹೌದನ್ಬೇಕು ನಾವು. ಅಲ್ಲ ಅವ್ರ ಸೊಸಿಗೆ ಅವರ ಮಾಡ್ತೀನಿ ಅಂದ್ರೆ ಏನು ಮಾಡೋದೈತಿ, ಮಾಡ್ಕೊಂತಾನಲ್ವ.
ಏ ಶರಣಕ್ಕ, ನೀ ಭಾರಿ ಹೇಳ್ತಿದ್ದಿ ಬಿಡು. ಅಲ್ಲ, ಬಾಣತನ ಹೆಂಗ್ ಗಂಡನ ಮನೆ ಮಾಡ್ತಿರ್ಬೇಕು? ತವ್ರ ಮನೆ ಕಳ್ಸಲ್ಲ ಬಾಣತನಕ್ಕೇನು?
ಏವ್ವ ನೀ ಯಾಕೆ ಅಲ್ದಾಗಿದ್ದೆ ಏವ ಇನ್ನ? ಅಲ್ಲ ಈಗಿನ ಕಾಲದಾಗ ಎಲ್ಲ ತವ್ರ ಮನೆಗೆ ಮಾಡ್ಬೇಕಂತ ಏನಿಲ್ಲವ ಯವ್ವ. ಹಾಂ ಹೊಟ್ಯಾಗ ಮೂಡ್ತ್ಲಕ್ಕ ಗಂಡನ ಮನೆಯವರು ದವಾಖಾನೆ ತೋರ್ಸ್ಲಾಕ ಕುಂದಿರ್ತಾರ. ಆಗಿನ ಕಾಲದಾಗ ಎಲ್ಲಿತ್ತೇವ, ಹೊಟ್ಯಾಗ ಮೂಡ್ತಂದ್ರೆ ಸಾಕು ತವ್ರ ಮನೆಗೆ ಕಳ್ಸಿದ್ರು. ಏನು ಖರ್ಚಾಗ ಅದು ಏನು ಬರ್ತದೆ ಎಲ್ಲ ತವ್ರ ಮನೆಯಲ್ಲ ನೋಡ್ಬೇಕಿತ್ತು. ದವಾಖಾನೆ ತೋರ್ಸೋದು ಹಿಡ್ಕೊಂಡು ಬಡತನ ಮಾಡಿ ಒಂದು ವರ್ಷ ತನ ಇಟ್ಕೊಂಡು ಹಾಲಿಗೆಜ್ಜಿ ಮುರುವ ಪಿರುವ ಎಲ್ಲ ತಂದು ಅವ್ರ ಮನೆ ತುಂಬಬೇಕಾಗಿತ್ತು. ಈಗೆಲ್ಲ ದೇವ ಅದೆಲ್ಲ ಹೋಗ್ಯದದೆಲ್ಲ. ಹಾಂ ಏನಿದ್ರೆ ಎಲ್ಲ ಗಂಡನ ಮನೆಯಾರ ಮಾಡ್ಬೇಕು, ಗಂಡನ ಮನೆಯಾರ ನೋಡ್ಕೋಬೇಕವ.
ಅಯ್ಯ, ಅದೇನಂತ ಕರೆ ಐತಿ ಬಿಡುವ. ಅಲ್ಲ, ಇಟ್ಟೆಲ್ಲ ಖರ್ಚು ಮಾಡಿ ಬಾ ಕುಂಸಾರ ಮಾಡಕತ್ತಾರಂದ್ಮೇಲೆ ಮತ್ತೆ ಅವರು ದವಾಖಾನೆ ತೋರಿಸಿರಲ್ಲ, ಇಟ್ಟೆಲ್ಲ ದವಾಖಾನೆ ತೋರಿಸಿ ಮಾಡಿ ನಾಳೆ ಬಾಣತನ ಮಾಡಿ ಕಳಿಸ್ತಾರ ಅನ್ಕ ಬೇಕಾದ್ರ ದವಾಖಾನೆಗೆಲ್ಲ ಮುಗಿಸಿ ಮಾಡಿ ಕಿಸಿದ್ರೆ ಕಳಿಸ್ತಿರ್ಬೇಕು ತಗೋ ಮತ್ತ.
ಹ್ಞೂ ಹಂಗ ಅಂದಾರಿ, ಅದ ನೋಡ್ಬೇಕು. ಅವ್ರೆಷ್ಟ್ರಿ ಅವ್ರಾಗೆ ಕಳಿಸಿದ್ರ ನಾವು ಕರ್ಕೊಂಡು ಹೋಗ್ತೀವಿ, ಇಲ್ಲ ನಮ್ಮ ಸೊಸಿ ನಾವ ಮಾಡ್ಕೋತೀವಿ ಅಂತಂದ್ರೆ ಬಿಡ್ತೀವ್ರಪ್ಪ, ಮತ್ತಿನ್ನೇನಿಲ್ಲ ನಮ್ದೇನಿಲ್ಲ ಅದ್ರಾಗೇನು. ಮನಾರ ನಮ್ಗಿಂತ ಜಾಸ್ತಿ ಪ್ರೀತಿ ಮಾಡಂತ ಅತ್ತಿ ಮಾವಾರ ಗಂಡನ, ಅದಕ್ಕಿಂತ ನಮ್ಗೆ ಏನು ಬೇಕಾಗ್ಯದ ಹೇಳ್ರಿ.
ಆತ ತೋರ್ವ, ಎಲ್ಲ ಚಲೋ ಅಲ್ಲಿ ಎತ್ತ ಸಾಕು. ನಡ್ರಿ ಮತ್ತ ಕಲ್ಯಾಣ ಮಂಟಪ ಹೋಗಮನ ಮತ್ತ.
ಏವಾರ ಚಾ ಕುಡಿದ್ರಿ ಏವ ಎಲ್ಲರೂ?
ಅಯ್ಯ, ಕುಡ್ದಿತ್ತು ಯವ್ವ, ಕುಡ್ದಿವ್ರಿ, ಚಾ ಕುಡ್ದು ಅದ ಮಾತಾಡ್ಕೊಂಡು ಕೂತಿದ್ರಿ.
ಆತ್ ತೋರಿ ಅಂದ್ರೆ ನಡ್ರಿ ಅಂದ್ರ ಕಲ್ಯಾಣ ಮಂಟಪಕ್ಕೆ ಹೋಗಮ್ರಿ. ಹಿಂಗ ಸೀದಾ ಹೊರಗೆ ಹೋಗಿ ಕಿಸಿಂದ್ರ ಎಡಕ್ ತಿರ್ಕೊಂಡ್ರೆ ಸೀದಾ ಹೋಗೋದ್ರಿ, ಒಂದ್ ನಾಲ್ಕು ಮನೆ ದಾಟಣ ಐತ್ರಿ. ಹಾ ನಡ್ರಿ ನೀವು, ನಾ ಬರ್ತೀನಿ ಅಂತ ನಡ್ರಿ. ಆತ್ ತೋರಿ, ನಾವು ಹೋಗ್ತಿರ್ತೀವಿ ಅಂತ ಬರ್ರಿ ನೀವು, ಸಾವ್ಕಾಸ್ ಬರ್ರಿ. ಅತ್ತಿ ಬರ್ರಿ, ಕೈ ಹಿಡಿಲ್ಲ ನಿಮ್ಗೆ? ಅಯ್ಯ ಬೇಡ ಬಾ, ಏನು ಬೇಡ, ಬರ್ತೀನಿ ತಡಿನ.
ನಡ್ರಿ ಹೋಗಮ್ ನಡ್ರಿ. ಏ ವೈ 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 ವೈ, ಏನ ಇವ ಇದು? ಅಲ್ಲ ಕುಬ್ಸ ಮಾಡಕ ಈ ಪರಿ ಮಾಡ್ಯಾರ ಇವ್ರು? ಆ ಅಲ್ಲ ನಮ್ಮ ಊರಾಗ ಮದ್ವಿ ಮಾಡಕ್ ಸಮೇತ ಇಟ್ಟು ಮಾಡಂಗಿಲ್ಲ ತಾಯಿ ಒಬ್ಬೊಬ್ರು, ಅಂತದ್ರಾಗ ಕುಬ್ಸ ಮಾಡಕ ಇಟ್ಟು ಚಂದ ರೆಡಿ ಮಾಡ್ಯಾರ ನೋಡ ಇವ್ರು.
ಅಯ್ಯ ಇವಾಗೆಲ್ಲ ಹಂಗ ಮಾಡ್ತಾರೆ ಅಲ್ಲವ, ಗೊತ್ತಿಲ್ಲ ನಿನಗ?
ಯವ್ವ ನೀ ಏನಾರ ಹೇಳವ ಯವ್ವ, ಯಾಕ ಇಂಥ ಪರಿ ಯಾರು ಮಾಡ್ತಾರ ಬಿಡ ನೀನ ಒಯ್ತು. ಅಲ್ಲ ಅಂತ ಹಳ್ಳಿ ಊರಾಗಂದ್ರು ಎಷ್ಟು ಚಂದ ಮಾಡ್ಯಾರ ನೋಡೋರು, ಭಾರಿ ಯಾರು ಬಿಡವ ಯವ್ವ. ಸರು ನಿನ್ನ ನಿನ್ ಬೀಗರು ಮಾತ್ರ ಭಾರಿ ಯಾರು ಬಿಡವ ಯವ್ವ. ಅಲ್ಲ ನೋಡ ಕುಬ್ಸಕ್ಕೆ ಎಷ್ಟು ಚಂದ ರೆಡಿ ಮಾಡ್ಯಾರ ಇವ್ರು.
ಸರು ಸೀರೆ ಎಲ್ಲದವ? ಸೀರೆ ಅದು ತೊಗೊಂಡ್ ಬಂದಿಲ್ಲ ಮುಂದಿಡು. ಸೀರೆ ಕೈಯಾಗ ಕೊಟ್ಟು ಕಿಸಿಂದ್ರ ಆಮೇಲೆ ಆಕಿ ಉಟ್ಕೊಂಬರ್ಲಕ. ಹಾ ಹ್ಞೂ ಆತ್ ತೋರಿ ಅತ್ಯಾರ. ಮತ್ತೆ ಅವ್ರ ಅತ್ತೆಲ್ಲರು ಬರ್ತಾಡ್ರಿ ಕೇಳಮಂತವ್ರಿಗೆಲ್ಲ. ಅಯ್ಯ ಬಾ ಇಲ್ಲಿ ಬಂದ್ರೇನು ನೋಡಿದ್ರೆ ಅವ ಎಲ್ಲ ಚೆನ್ನಾಗಿದಿಲ್ವಾ? ಮತ್ತೆ ಏನಾರ ಇಡ್ಬೇಕಾಗಿತ್ತನ ಬೇರೆ ಏನಾರ?
ಅಯ್ಯ ಕೊರಮನಾರ್ ಇಟ್ಟೆಲ್ಲ ಮಾಡಿದ್ ಬಿಡ್ರಿ, ಇನ್ನೇನ್ ಇಡ್ತೀರಿ? ಅಲ್ಲ ಇಟ್ಟು ಚಂದ ಯಾರು ಮಾಡ್ತಾರ್ರಿ ಅಪ್ಪ, ಭಾಳ ಚಂದ ಆಗೈತ್ ಬಿಡ್ರಿ, ಭಾಳ ಚಂದ ಆಗೈತ್ರಿ ಎಲ್ಲ.
ಅಯ್ಯ ಎಲ್ಲ ಮಾಡೋರಿಗೆ ಒಪ್ಸಿಬಿಟ್ಟಿವ್ರಿ ನಾವು. ಹ್ಞೂ ಇದೆಲ್ಲ ಒಟ್ಟು ಏನೋ ಡೆಕೋರೇಷನ್ ಅವರ ಮಾಡ್ತಾರತ್ರಿ, ಅದಕ್ಕೆ ಅವ್ರಿಗೆ ಹೇಳ್ಬಿಟ್ಟಿದೀವ್ರಿ ಎಲ್ಲ ಮಾಡಕ ಅವರ ಮಾಡ್ಯಾರಿ. ಹಿಂಗಿಂಗೆ ಮಾಡಬೇಕು ಇವಾಗ ಹಿಂಗಿಂಗೆ ಮಾಡಕತ್ತಾರ ಅಂತ ಹೇಳಿ ತಾವ ಮಾಡ್ಯಾರ ನೋಡ್ರಿ ಎಲ್ಲ. ಸುಮ್ಮ ರೊಕ್ಕ ಕೊಟ್ಟು ಬಿಟ್ಟು ಬಿಡೋದು ಅಟ್ಟಾರಿ, ಇವಾಗ ಏನು ನಮ್ದೇನು ಏನೂ ಇಲ್ರಿ. ಮತ್ತೆ ಅದಕ್ಕೆ ರೀ ನಮ್ದು ನಿಯಮ ಪ್ರಕಾರ ನಾವು ಮಾಡ್ಬೇಕಲ್ರಿ. ಅದಕ್ಕೆ ಮತ್ತೆ ನೋಡ್ರಿ ನೀವು ಏನಾರ ಇಡಬೇಕು ಏನು ಮಾಡ್ಬೇಕಂತ ಹೇಳಿ ಕಿಶಿಂದ್ರ. ಅಯ್ಯ ಏನಿಲ್ಲ ತಗೋರಿ ಕೊರ, ಎಲ್ಲ ಇಟ್ಟಾರಿ. ಇನ್ನೇ ನಾವು ಸೀರೆ ತಂದೀವಿ, ಆ ಸೀರೆ ಇಟ್ಟಿರ್ತೀವಿ. ಸೀರೆ ಬಟ್ಟೆ ಮಾಡಿದ್ರಿ ಗಂಡ ಹೆಂಡತಿ ಕೂಡ್ಸ್ಕಿಸಿದ್ರ ಬಟ್ಟೆ ಮಾಡಮಂತ್ರಿ. ಬಟ್ಟೆ ಮಾಡ್ಕಿಸಿದ್ರ ಬಟ್ಟೆ ಉಟ್ಕೊಂಬರ್ಲಾಕ ಆಕಿ ಸೀರೆ ಉಟ್ಕೊಂಬರ್ಲಾಕ. ಆಮೇಲೆ ಏನಂತಂದ್ರ ಒಂದು ದಂಡಿ ಕಟ್ಟಿ ಆರತಿ ಬೆಳಗಮತ್ರಿ ಆತ್ರಿ. ಮತ್ತೆ ಮುಂದಿಂದ ಅವ್ರು ಏನ್ ಫೋಟೋ ಗಿಟ ತಕ್ಕೊಳ್ಳೋದು ಮಾಡೋದು ಮಾಡ್ತಾರ, ಅವ್ರು ಮಾಡ್ಲಕ್ರಿ. ಹಾಂ ರೀ.
ಅಯ್ಯ ಸೀರೆ ತಂದ್ರೆ ಮತ್ತ ಆಕಿ ಆಗಾಗ ಮತ್ತ ಹಸಿರು ಸೀರೆನ ಉಟ್ಕೊಂಡಿದ್ಲು.
ಅಯ್ಯ ಕೊಡಿ ಅಲ್ಲ, ಕುಂಕುಮ ಹಚ್ಚಿ ಸೀರೆ ಕೊಡ್ಲಾರ್ದ ಆಕಿ ಹೆಂಗೆ ಸೀರೆ ಉಟ್ಕೊಂತಾಳ? ಆಕಿನ್ ಬಲ್ಲೆದ್ ಉಟ್ಕೊಂಡಾಳ, ಆಕಿ ಮನ್ಯಾಂದ ಉಟ್ಕೊಂಡಾಳ. ನಾವು ಬೇರೆ ತಂದೀವಿ ಸೀರೆ ಕುಬ್ಸಿ ಸೀರೆ. ಅಲ್ಲ ಕುಂಕುಮ ಹಚ್ಚಿ ಕೊಡ್ಲಾರ್ದ ಹೆಂಗ? ಕುಂಕುಮ ಹಚ್ಚಿ ಸೀರೆ ಕೊಟ್ಟು ಗೋಧಿ ಸರ ಹಾಕಿದ್ರೆ ಅವಾಗ ಕುಬಸವಾದು.
ಅಯ್ಯ ಹೌದನಾ? ಹಾ ಹಾ ಆತಾತು ನಡ್ರಿ ಕುಡು ನಡ್ರಿ, ಕೊಡ್ರಿ ಒಂದಿಬ್ರು ಜೊತೆ ಕಿಶೋರ್ ಕೊಡ್ರಿ, ಎಲ್ಲಾರು ಮತ್ತೆ ಅವ್ರ ಕಡೆ ಬರ್ತಿರ್ಬೇಕೇನಲ್ಲ.
ಏ ಹುಚ್ಚಿ, ಅವ್ರ ಕಡೆ ಹೆಂಗ್ ಕೊಡ್ತಾರ? ಅಲ್ಲ ಕುಬಸ ತವ್ರ ಮನೆಯವ್ರು ಮಾಡ್ತೀವಿ ಅಂದ್ಮೇಲೆ ನಾವ ಕೊಡ್ಬೇಕಲ್ಲನ? ಹ್ಮ್ ಕರಿ ಕೈತಾ ಕರಿ ಸರು, ಕೊಟ್ಟು ಬಿಡ ಮತ್ತ ಉಟ್ಕೊಂಬರ್ಲಿ. ಮತ್ತೆ ಉಟ್ಕೊಂಬರಕ್ ತಡ ಆಕೈತಿ, ಕೊಡ ಮತ್ತ. ಕರಿ ನೀವು ಕುಂದ್ರಿ ಮತ್ತೆ ಎಲ್ಲಾರು ಅಲ್ಲಿ ಕುಂದಿರ್ತೀರಿ ಕುಂದರಿ. ಕೊಟ್ಟು ಕೊಟ್ಟು ಕಿಶಂದ್ರ ನಾ ಸೀರೆಗೆ ಉಟ್ಕೊಂಬ ಅಂತ ಹೇಳ್ತೀನಿ ಆಕಿ. ಅಂದಂಗ ಬೀಗರ ಬಟ್ಟಿ ಯಾರಿಗೆ ಮಾಡಿಸ್ತೀರಿ? ನೀವ ಮಾಡ್ಕೊತೀರಿ ಮತ್ತೆ ಯಾರಿಗಾರ ಮಾಡಿಸ್ತೀರಿ? ಅಯ್ಯ ಅವರ ಬೀಗರ ಬಟ್ಟಿ ನಮ್ಮ ಇದನ್ನ ಮಾಡಾಕತ್ತಿರತ್ರಿ, ಅವ್ರಿಗೆ ಹೇಳಿವ್ರಿ ನಾವು ಮಾಡಿಸ್ಕೊರತ್ತೆ ಹೇಳ್ಕಿಸಿಂದ್ರ ಅವ್ರಿಗೆ ಮಾಡಾಕತ್ತಿರತ್ರಿ. ನಮ್ಗೇನು ಬ್ಯಾಡ್ರಿ ಅವರ, ಅವ್ರಿಗೆ ಮಾಡಾಕತ್ತೀರಿ. ಇವ ಶಾಣವ ನಮ್ಮ ಬೀಗರ ಬಟ್ಟೆ ಇಟ್ಟಿಡ್ರವ ಹಂಗ. ಹಾಂ ಮತ್ತೆ ನೆನಪು ಹೋಕೈತಿ ಆಮ್ಯಾಗ ಗದ್ದಲ್ದಾಗ ಒಂದ್ರಾಗ ಒಂದು ಐದು ಅದು ಅಂದ್ರ ನೆನಪಾಗಂಗಿಲ್ಲ. ಇಟ್ಟು ಬಿಡ್ರಿ ಅಲ್ಲಿ ಏನು ಆತ್ ತೋರಿತೀನಿ, ತಗೊಂಬಂದು ಇಡ್ತೀನಂತ್ರಿ ಎಲ್ಲ. ನಡೀರಿ ಅವ, ನಾವು ಕೂಡ ನೋಡ್ರಿ ಅಲ್ಲಿ ಕುಂದ್ರ ಕುರ್ಚಿ ಮೇಲೆ ಕುಂದ್ರಮಂತ. ಮತ್ತೆ ಅವ್ರು ಏನು ಮಾಡೋದೈತಿ ಮಾಡ್ತಾರ ಅವರೆಲ್ಲ ನಡ್ರಿ.
ಅಯ್ಯ ಬರ್ರಿ ಬಾ, ಒಂದಿಷ್ಟು ಗಾಳಿ ಕುಂದಮ್ ನಡ್ರಿ, ನಿಮ್ಮ ಇದು ಗಾಳಿ ಆಡಲಾಗಿದೆ ಏನಾಗಲಾಗಿದೆ. ಹ್ಞೂ ನಡ್ರಿ ಗಾಳಿ ಕುಡಂ ಬರ್ರಿ. ಅಲ್ಲ ಕೊಡಿ, ಕರೆ ನೋಡ ನೀನ, ಅಲ್ಲ ಎಷ್ಟು ಖರ್ಚು ಮಾಡಕತ್ತಾರ ನೋಡಿ ಇವ್ರು ಒಂದು ಕುಬ್ಸಕ್ಕ. ಅಲ್ಲ ಈ ಪರಿ ಖರ್ಚು ಮಾಡಿ ಮಾಡ್ತಾರಂದ್ರ ಮತ್ತೆ ಚಲೋನ ಬಿಡು ಇವ್ರು. ಅಯ್ಯ ಮತ್ತೆ ಚಲೋ ಇದೆಲ್ಲ ಮಾಡ್ತಾರ ಮತ್ತ. ಹ್ಮ್ ಏನೇ ಕಲಕ್ ತೋರ್ವ ಯವ್ವ ಪಾಪ. ಅಲ್ಲ ಶಂಕರಪ್ಪ ಸಂಬಾಯ್ತ ಮನುಷ್ಯ ಚಲೋ ಬೀಗರ್ ಸಿಕ್ಕರ್ ತೋರ್ವ. ಹ್ಮ್ ನಾರ್ ಕಷ್ಟಪಟ್ಟಾಳ ಓಕೆ ಸರು ಅಂತ ತೊಡೆ ಕಷ್ಟಪಟ್ಟಾಳನ, ಚಲೋ ಕಷ್ಟಪಟ್ಟದಕ್ಕ ಮತ್ತೆ ಚಲೋ ಸಿಕ್ಕದ. ಹ್ಮ್ ಏನ ಹೇಳವ ಗಿರಿಜಿ ರಾಜಿ ಹಂಗ ಮಾಡ್ಬಾರ್ದಾಗಿತ್ತು ಬಿಡವ ಅವ್ರಿಗೆ. ಅಲ್ಲ ನೋಡಿಗ ತಂಬಾಗ ಮಣ್ಣು ಹಾಕೊಂಡು ಆಕೆ ನೋಡಕ್ಕೆ ರಾಜಿ ಅಲ್ಲ ಅಣ್ಣನ ಮಗಳು ತಿರುಗಿ ಹಡಿಲಕ್ಕಾಗಲ್ಲ, ಏನೋ ಒಂದು ಹಡಿಬೇಕನ್ನೋದು ಕಬರಿ ನೋಡಕಿಗೆ ಗಂಡ ಬಿಡಿಕೆಸಿಂದ್ರ ಬಂದು ಅಕ್ಕ ಮನೆ ಕೂತಾಟ್ ನೋಡಕಿ. ಅಯ್ಯ ಹೋಲ್ ಬಿಡ ಯವ್ವ, ಸುಮ್ಮನೆ ಯಾಕೆ ಮಾತಾಡ್ತಾರೆ ಕಿಂದು ಪಾಪ ಅವರು ಕೇಳಿಸ್ಕೊಂಡಂಗಾರ ಮೊದಲ ಬ್ಯಾಸರ ಇರ್ತೈತಿ, ಮತ್ತೆ ಇವೆಲ್ಲ ಕೇಳಿಸ್ಕೊಂಡು ಮತ್ತಿಟ್ಟು ಇದು ಮಾಡ್ಕೊಂಡಂಗಾರ ಬಿಡು, ನಮ್ಗೆ ಯಾಕೆ ಬೇಕಾಗ್ಯದ. ಅಲ್ಲ ಆಕಿಗ ಕಬರಿಲ್ಲ ಅಂದ್ರೆ ನಾವೇನ್ ಮಾಡಕತ್ತೈತಿ? ನಮ್ಮಂತರ ಮಾತಾಡ್ತಾರೆ ಅಂತ ಏನಾರ ಆಕತ್ತನ ಬಿಡು. ಕುಬ್ಸ ಮಾಡಕ್ ಬಂದೀವಿ, ಕುಬ್ಸ ನೋಡ್ಕೆ ಹೋಗಮ್. ನೋಡಾರಿನ ಎಷ್ಟು ಚಂದ ಮಾಡಕತ್ತಾರ ನೋಡು. ಅಲ್ಲ ಸೀರೆನೂ ಚಂದ ತಿಂದ ಬಿಡುವ ಶಣವ. ಹ್ಞೂ ನೀನು ನಾನು ನೋಡ್ದಾಗ ನೋಡ್ದೆ ಸೀರೆ ತೋರ್ಸ್ಲಕತ್ತಿಲ್ಲ ಟೆಂಪೋದಾಗ, ಚಂದ ಐತೆ ಸೀರೆ. ಎಟ್ಟ ಮೂರುವರೆ ಸಾವಿರ ನಾಲ್ಕು ಸಾವಿರ ಬಿದ್ದಾಯ್ತು ನೋಡಿ ಸೀರೆಗೆ. ಅಲ್ಲ ನೋಡು, ಈಗಿನ ಕಾಲದಾಗ ಯಾರ ಅಕ್ಕನ ಮೊಮ್ಮಗಳಿಗೆ ಅಟ್ಟೆಲ್ಲ ಮಾಡ್ತಾರೆ ಹೇಳು ನೋಡಮ್ಮು. ಹ್ಞೂ ಎಲ್ಲ ಖರ್ಚು ಕೊಟ್ಟಾತ ಎಲ್ಲ ಕೊಟ್ಟಾತಕಿನ ಬಂಗಾರ ಹಾಕ್ತಿ ಒಂದಾತ ಎಲ್ಲ ಮಾಡಾತ್ ನೋಡ್ ಮತ್ತ ಚಲೋ ಅದನ ಮತ್ತೆ ಶಣವನು. ಅಯ್ಯ ಬೇಷ ಬಿಡು ಮತ್ತ, ಬಂಗಾರನು ಹಾಕ್ತಾ ಅಂದ್ರೆ ಮತ್ತೆ ಬೇಷ ಮತ್ತ. ಹ್ಞೂ ಅಂದಂಗ ಆಕಿನ ಸೊಸಿನೂ ಹೊಟ್ಟೆ ಆತಲ್ಲ ಮತ್ತ ಮಾಡ್ತಾರ ಮತ್ತೆ ಆಕಿನ ಸೊಸಿಗುನು. ಅಯ್ಯ ಮಾಡ್ತಾರ ಮತ್ತೆ, ಕುಬ್ಸ ಮಾಡಿಲ್ಲ ಅಂದ್ರೆ ಹೆಂಗ? ಹ್ಮ್ ಈಗಿನ ನಾಗಡನ ಆಕಿನ್ ಮಾಡ್ತಾರತ್ತ. ಇನ್ನ ಈಗೇನ ಐದ್ರಾಗೇನ ಅದತ್ತ ಏಳ್ರಾಗ ಮಾಡ್ತಾರ ಕುಬ್ಸ, ತವ್ರ ಮನೆಯವ್ರು ಮಾಡ್ತೀವಿ ಅಂದಾರತ್ತ ಅವ್ರುನು ಮಾಡ್ತಾರ ಮತ್ತ.
ಏ ಇರವಕ್ಕ ಬಸವಕ್ಕ ಎಲ್ಲರೂ ಇಲ್ಲ ಕೂತಿರಲ್ಲ, ಬರ್ರಿ ಒಂದಿಟ್ಟು ಕಳಸ ಬೆಳಗಾಕತ್ರಿ ಬರ್ರಿ. ಹ್ಞೂ ಬರ್ರಿ, ಸೀರೆ ಅದು ಉಟ್ಕೊಂಡ್ ಬಂದಾಳ, ಬರ್ರಿ ಕಳಸ ಬೆಳಗಾಕತ್ರಿ. ಅತ್ತೆ ಬರ್ರಿ, ನೀವು ಬರ್ರಿ. ವಾರ ಇಲ್ಲೇ ಕೂಡ್ತೀನಿ ಬಿಡವ, ಕಾಲ ಬ್ಯಾನಿ ಎಲ್ಲಕತ್ತವ, ತಿರುಗಾಡಿ ತಿರುಗಾಡಿ ಇಲ್ಲೇ ಕೂಡ್ತೀನಿ ಅಂತ ಹೋರ್. ನೀವೆಲ್ಲ ಕಳಸಾದ ಬೆಳಗ್ರಿ, ದಂಡಿ ಕಟ್ರಿ, ದಂಡಿ ಕಟ್ಟಿ ಕಳಸಾದ ಬೆಳಗ್ರಿ ಹೋರ್. ಯವ್ವ ಇರವ ಬಸವ ಹೋರೆ ಒಂದಿಟ್ಟು ಹೋಗಿ ಕಳಸಾದ ಬೆಳಗ್ ಬರ್ರಿ ಹೋರಿ.
ಅಯ್ಯ ಆತು ಯಾಕಲಕ್ಕ ನಡಿ ಸರ್ ಬರ್ತೀವಿ ನೋಡಿ.
ಬೆಳಗಿದ್ರಿ ಅಕ್ಕೋರ್ ಎಲ್ಲರೂ ಕಳಸ ಬೆಳಗಿದ್ರಿ?
ಅಯ್ಯ ಬೆಳಗಿರುವ ಬೆಳಗ್ಗೆ ಅದ ಇಲ್ಲ ಕೂತೀವಿ ನೋಡಿ, ಹಂಗ ಹೋಗ್ಬಾರ್ದ್ರಿ ಅದಕ್ಕೆ ಕೂತೀವ್ರಿ ಇಲ್ಲ ಕೂತೀವ್ರಿ. ಹ್ಮ್ ಅಯ್ಯ ಒಂದೆರಡು ಹಾಡಾರ ಹಾಡ್ರಿ ಯಾಕಾರ ಯಾರನ್ನ ಅಲ್ಲ ಒಂದ್ ಯಾರು ಹಾಡ್ರಿ ಕುಬ್ಸಿದ್ದು. ಈಗೇನ್ ಬಿಡ್ರಿ ಈಗಿನ ಕಾಲದಾಗ ಯಾರು ಹಾಡು ಹಾಡ್ತಾರ, ಹಾಡು ಬರಂಗಿಲ್ಲ ಏನ್ ಬರಂಗಿಲ್ಲ, ಸುಮ್ಮನೆ ಯಾವ್ದಾರ ಒಂದ್ ಎರಡು ಹಾಡು ಹಾಡ್ರಿ.
ಅಯ್ಯ ಹೌದು ಯವ್ವ, ಹಾಡ್ರಿ ಯಾರನ್ನ ಹಾಡ್ರಿ. ನಮ್ಮ ಕಡೆ ಹತ್ರ ಯಾರು ಹಾಡಾಡೋರಿಲ್ಲ ಏನಿಲ್ಲ, ಅವರೆಲ್ಲ ಇದ್ರು ಒಂದಿಬ್ರು ಮುದುಕ್ಯಾರ ಹಾಡ್ತಿದ್ರು ಅವರ ಎಲ್ಲದಕ್ಕೂ, ಈಗ ಹತ್ರ ಅವರ ಇಲ್ಲ. ಹಾಡ್ರಿ ಬಾ, ಯಾರನ್ನ ಬಂತು ಹಾಡ್ರಿ ಒಂದಿಟ್ಟು.
ಅಯ್ಯವ್ವ ನಮಗತ್ರ ಹಾಡ ಬರಂಗಿಲ್ಲ ನೋಡುವ, ಅದೊಂದು ಕಲೀಲಿ ನೋಡುವ, ನಾವು ಹಾಡು ಹಾಡೋದೊಂದು ಕಲೀಲೇ ಇಲ್ಲ, ಹಾಡ ಬರಂಗಿಲ್ಲ ನಮಗರ.
ಅಯ್ಯ ಬಸಮ್ಮ ನಿನಗೆ ಬರ್ತಾವಲ್ಲ ಹಾಡು, ಒಂದೆರಡು ಹಾಡು ಹಾಡು.
ಇಲ್ಲ ಕೋಡಿ ನನಗ ಧ್ವನಿ ಹೋಗ್ಬಿಟ್ಟದ, ಬರಂಗ ಇಲ್ಲ ಬಿಡುವ, ಹಾಡಕ್ನು ಬರಲ್ಲ ನನಗಂತ ಪರಿ. ಅಯ್ಯವ್ವ ಶಣವ್ವ ನಿನಗ ಬರ್ತಾವಲ್ಲ ಹಾಡು ಬಿಡು ಸುಮ್ಮ, ಅವ್ರಿಗೆ ಇವ್ರಿಗೆ ಹೇಳಿದ್ರೆ ಏನೈತಿ ಹಾಡು, ಇನ್ನು ನಾವು ಕೂಡಿಸ್ತೀವಿ ತನಿ ಕೂಡಿಸ್ತೀವಿ.
ಆ ತೋರ್ವ ನಾನು ಹಾಡ್ತೀನಿ, ಹಿಂದೆ ಕೂಡಿಸ್ರಿ ಒಂದಿಟ್ಟು. ಹಾಂ ಹಸಿರು ಕಟ್ಟಿಯ ಸೀರೆ ತೋಪ ಮುಸುಕ ಮ್ಯಾಲ ಮಾಡಿ, ಹಸಿರು ಕಟ್ಟಿಯ ಸೀರೆ ತೋಪ ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತ್ರಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತ್ರಿ, ಬಾಲಾನ ಬಯಕೆಯ ಬಯಸಂಗಾಗೈತ್ರಿ, ಬಾಲಾನ ಬಯಕೆಯ ಬಯಸಂಗಾಗೈತ್ರಿ.
ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರಿ, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರಿ. ಹರಕಲ ಮೊರಕಲ ಕರಚಿ ಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲ ಮೊರಕಲ ಕರ್ಚಿ ಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕೂತುಕೊಂಡು ತಿನ್ನಂಗಾಗೈತ್ರಿ, ಹೊಂಗೆಯ ನೆರಳಲ್ಲಿ ಕೂತುಕೊಂಡು ತಿನ್ನಂಗಾಗೈತ್ರಿ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ರಾಯರ ಜೊತೆಯಲ್ಲಿ ಕೂತುಕೊಂಡು ತಿನ್ನಂಗಾಗೈತ್ರಿ, ರಾಯರ ಜೊತೆಯಲ್ಲಿ ಕೂತುಕೊಂಡು ತಿನ್ನಂಗಾಗೈತ್ರಿ. ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಎಣಿಸಿಕೊಂಡು, ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಎಣಿಸಿಕೊಂಡು, ಗಂಡನ ಪಕ್ಕದಲ್ಲಿ ಕೂತುಕೊಂಡು ಮುಡಿಯಂಗಾಗೈತ್ರಿ, ಗಂಡನ ಪಕ್ಕದಲ್ಲಿ ಕೂತುಕೊಂಡು ಮುಡಿಯಂಗಾಗೈತ್ರಿ. ನಿಂತರ ಸೊಂಟ ನೋಯತೈತಿ ಕುಂತರ ಬೆನ್ನು ಮಲಗತೈತಿ, ನಿಂತರ ಸೊಂಟ ನೋಯತೈತಿ ಕುಂತರ ಬೆನ್ನು ಮಲಗತೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತಿ. ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕಿನ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ, ಬಿಸಿಲಿಗೆ ನಡಿಯಂಗಾಗೈತ್ರಿ.
ಅಲ್ಲ ಶರಣವ್ವ, ಬರಲ್ಲ ಬರಲ್ಲ ಅಂದ್ರೆ ಎಷ್ಟ ಚಂದ ಹಾಡಾಡ್ದೆ ನೋಡು. ಹಾ? ಅಲ್ಲ, ಎಷ್ಟ್ ಚಂದ ಹಾಡಾಡ್ತಿ, ಎಲ್ಲರ ಬಂದಾಗ ಹಾಡಂದ್ರೆ ಎಟ್ಟು ಮಾಡ್ತೀನಿ ನೋಡು ನೀನು. ಹಾ, ಈಗ ನೋಡು ಮೊಮ್ಮಗಳ ಕಿಶಿಂದ್ರ ಹೆಂಗ ಹಾಡಾಡ್ದೆ ನೋಡು, ಭಾರಿ ಬಿಡುವ ನೀನು.
ಅಯ್ಯ ವರ, ಇನ್ನೊಂದು ಹಾಡು ಬಿಡ್ರಿವ, ಜೋಡಿ ಮೇಲೆ ಹಾಡು ಹಾಡ್ರಿ, ಮುಗ್ಸಮಂತ್ರಿ. ಹಾಂ, ಮುಂಜಾನೆ ಗಾಡಿಗೋಗ್ಯಾರ ಏ ಅಕ್ಕ ಮತ್ತೆಂತ ಗಾಡಿಗೋಗ್ಯಾರ, ಮುಂಜಾನೆ ಗಾಡಿಗೋಗ್ಯಾರ ಏ ಅಕ್ಕ ಮತ್ತೆಂತ ಗಾಡಿಗೋಗ್ಯಾರ, ಮುಂಬಾಯ ಶೇರಿಗೋಗಿ ಸೀರೆ ತಂದಾರ ಸೊಸಿಗೆ, ಏ ಅಕ್ಕ ಮುಂಬಾಯ ಶೇರಿಗೋಗಿ ಸೀರೆ ತಂದಾರಂತ ಸೊಸಿಗೆ.
ಯವ್ವಾ, ಹಾ ಶರಣಕ್ಕ ಭಾರಿ ಹಾಡ್ತಿ ಬಿಡುವ ನೀನು. ಅಲ್ಲ, ಎರಡು ಎರಡು ಚಂದ ಹಾಡ್ದ್ ನೋಡು. ಆ ಆತ್ ತೋರ್ ಬಾವ, ಮುಂದೆ ಎಲ್ಲರ ಇತ್ತಂದ್ರ ನಮ್ಮ ಊರಾಗ ನಿನ್ಗ ಕರಿತೀನಿ, ಮತ್ತೆ ಹಾಡಬೇಕಾ ಮತ್ತೆ ನೀ ಹೇಳ್ತೀನಿ.
ಏವ ನನಗೆ ಕಮ್ಮಿ ಬರ್ತಾವ ಹಾಡ, ಸುಮ್ಮ ಯಾರು ಹಾಡೋರಿಲ್ಲ ಅಂತ ಹೇಳಿ ಒಂದು ಹಾಡ ಹಾಡಿನ ಆಟ. ಅಲ್ಲ ಮನ ನನಗಿಂತ ಚಂದ ಚಂದ ಹಾಡಾಡ್ತಾರ. ಹ್ಞೂ ಹಾಡಿದ್ರೆ ಆಯ್ತು ತಗೋ. ಹಾಕೋರ ಬರ್ರಿ ಎಲ್ಲರೂ ಊಟಕ್ಕೆ ನಡ್ರಿ. ಮತ್ತಿನ್ನು ಊರನ್ ಮಂದಿ ಬಂದ್ರಂದ್ರೆ ನಿಮಗೆ ಸುಧಾರ್ಸಂಗಿಲ್ರಿ. ನಡ್ರಿ ನೀವೆಲ್ಲರೂ ಮೊದ್ಲು ಊಟ ಮುಗಿಸ್ಬಿಡ್ರಿ, ಆಮೇಲೆ ಇದು ಮಾಡಮತ್ರಿ.
ಅಲ್ರಿ, ಮತ್ತೆ ಬುತ್ತಿ ರೊಟ್ಟಿ ತಂದಿದ್ದು ಏನ್ ಹಂಚಂಗಿಲ್ಲ ಮಂದಿಗೆ ನೀವು?
ಅಯ್ಯ ಇಲ್ರಿ ಬ, ಬುತ್ತಿ ರೊಟ್ಟಿ ಏನಿಗೆಲ್ಲ ಹಂಚಂಗಿಲ್ರಿ. ಇಲ್ಲ ಮುಂದೆ ಒಂದು ನಾಲ್ಕು ಇಟ್ಟಿವ್ರಿ, ಇನ್ನು ಊಟಕ್ಕೆ ಹಂಚಿ ಬಿಡ್ತೀವ್ರಿ. ಅವ ಊಟಕ್ಕೆ ಊಟದ ಜೊತೆನ ಕೊಟ್ಟು ಬಿಡ್ತೇವ್ರಿ. ಎಲ್ಲಿ ಮನೆ ಮನೆಗೆ ಹೋಗಿ ಹಂಚ್ಕೋತ ಕುಂದ್ರಾದ್ರಿ. ಇವಾಗೆಲ್ಲ ಚಿಕ್ಕೋಳು ಮಾತು ಕೇಳಂಗಿಲ್ಲ ಬಿಡಂಗಿಲ್ರಿ. ಅದಕ್ಕೆ ಹೇಳೋಣ, ಅದಕ್ಕೆ ಮುಂದಾಗೇನು ತರದ್ ಬ್ಯಾಡ್ರಿ ಅವರ ಅಂತ ಹೇಳಿದ್ದೆ. ಇವತ್ತಿನ ದಿನನೇ ತೊಗೊಂಬರ್ರಿ, ಹಂಗೆ ಊಟ ಕೂತಾಗ ಹಚ್ಚಿರ ಆಯ್ತು ಅಂತ ಹೇಳಿ ಅದಕ್ಕೆ ಹೇಳಿದ್ದೇನೆ ರೀ. ಬರ್ರಿ.
ಅಯ್ಯ ಬೇಷ್ ಮಾಡ್ರಿ ತಗೋರಿ. ಆ, ಅದು ನಮ್ಮ ಸುಮ್ಮನೆ ಕೆಲಸ, ಮನೆ ಮನೆ ತಿರುಗಿ ಹಂಚೋದು. ಆ, ಚಲೋ ಆತ್ ತಗೋರಿ. ಈಗ ಎಲ್ಲಾರಿಗೂ ಊಟಕ್ಕೆ ಹಚ್ಬಿಟ್ರೆ ಎಲ್ಲಾರಿಗೂ ಕೊಟ್ಟಂಗ ಆಕೈತಿ, ಎಲ್ಲ ಆಕೈತಿ ತೋರಿ. ಆತಡಿ ಬಾ ಶರಣಕ, ಅಡಿವ ಊಟಕ್ಕೆ ಹೋಗೋಣ, ಮತ್ತೆ ಹೆಂಗ್ ಬರ್ತೀಯ ಹೆಂಗ?
ಅಯ್ಯ ನಡೀರಿ, ಬರ್ತೀನಿ ನಡ್ರಿ.
ಬಾರ ಮಲವ ಬರ್ರಿ, ಯವ್ವ ಬರ್ರಿ, ಊಟಕ್ಕೆ ಹೋಗೋಣ ನಡ್ರಿ. ಮತ್ತೆ ಮನೆ ಬಂದ್ರೆ ಸುಮ್ಮನೆ ಸುದ್ರ ಸಂಗಿಲ್ಲ, ನಡ್ರಿ.
ಹಾಕೋರ ನಿಮ್ಮ ಕಡೆ ಯಾರ್ಯಾರು ಬಂದಾರ ಎಲ್ಲರಿಗೂ ಬಟ್ಟೆ ಮಾಡಿಸ್ರಿ ನೋಡ್ರಿ. ಹಾಂ ರೀ, ನಾನು ಹೇಳಿನ ರವಿ ಹೇಳಿನ ಬಟ್ಟೆ ಮಾಡಕ ನಮ್ಮ ನಾದಿನಿ ಮಗಳಿಗೆ ಮಾಡ್ತಾಳ್ರಿ, ಒಂದಿಟಕ್ಕೆ ಗೊತ್ತಾಗಂಗಿಲ್ಲ. ನಿಮ್ಮ ಕಡೆ ಯಾರ್ಯಾರು ಬಂದಾರ ಎಲ್ಲರಿಗೂ ಇಸ್ಕೊಟ್ಬಿಡ್ರಿ. ಹಾಂ ರೀ. ಏ ಆತ್ ತೋರಿ, ನೀವೇನು ಕಾಳಜಿ ಮಾಡ್ಬಿಡ್ತೋರಿ, ನಾ ಎಲ್ಲ ಹೇಳ್ತೀನಂತ್ರಿ. ಆತ್ ತೋರಿ ಅಂದ್ರೆ ನಡ್ರಿ, ಹುಟ್ಟಕ್ಕೆ ನಡ್ರಿ ನೀವು. ಕವಿತಾ, ಆ, ಇದು ಆ, ದಂಡಿಗಿನ ತೆಗಿಲ್ಲ ನಮ್ಮ ಒಂದಿಟ್ಟು. ಹಾಂ, ಭಾಳ ಇದು ಹಾಕತ್ತೆ ತಲಿ. ಇಲ್ಲ ಬಿಡು ಮಮ್ಮಿ, ಇರ್ಲಾಕ್ ಬಿಡು, ಮತ್ತೆ ಇನ್ನೂ ಸ್ವಲ್ಪ ಇಟ್ಕೋತೀನಿ. ಮತ್ತೀಗ ತೆಗನಿ ಅಂದ್ರೆ ಸುಮ್ಮನೆ ಏನೋ ಅನ್ನಂಗಾರ, ಏನೋ ಸ್ವಲ್ಪ ಇರ್ಲಾಕ್ ತಗೋ. ಇವ ಆಮೇಲೆ ನದರ್ ತೆಗೆ ನೆನಪು ಮಾಡ ನಿನ್ನ ಸರು. ಹ್ಞೂ, ನದರ್ ಆಗ್ಯದ ನೋಡು ಕವಿತಾಗ. ಹಾಂ, ಮಕ್ಕಳು ಇದು ಆಗ್ಯದ, ಆ, ಚಂದ ಕಾಣಕತ್ತಾಳ. ನದರ್ ತೆಗೆಮಂತ ಆಮೇಲೆ ನೆನಪು ಮಾಡು. ನಡಿ, ಊಟಕ್ಕೆ ಹೋಗರಮ್ ನಡಿ, ಮತ್ತೆ ತಡಾಕತಿ ನಡಿ.